ಜನಸ್ಪಂದನ ಕಾರ್ಯಕ್ರಮ ಇದರ ನೇತೃತ್ವವನ್ನು ವಹಿಸಿರುವಂಥ ಕೊಡಗು ಜಿಲ್ಲೆಯ ಒಬ್ಬ ಯುವ ಜಿಲ್ಲಾಧಿಕಾರಿ, ಬಹಳ ಉತ್ಸಾಹಿ ಜಿಲ್ಲಾಧಿಕಾರಿ ನಮಗೆ ಸಿಕ್ಕಿದ್ದಾರೆ, ಮಾನ್ಯ ವೆಂಕಟರಾಜ ಅವರೇ. ಹಾಗೆ ಇನ್ನೊಬ್ಬ ಯುವಕ ವರಿಷ್ಠಾಧಿಕಾರಿ, ಎಲ್ಲ ಯುವಕರು, ನನಗೆ ಈಗ ವಯಸ್ಸಾದಂಗೆ ಆಗ್ಬಿಟ್ಟಿದೆ ಪರಿಸ್ಥಿತಿ, ಆದಂಥ ವರಿಷ್ಠಾಧಿಕಾರಿ ಆದಂಥ ರಾಮರಾಜನ್ ಅವರೇ, ಮತ್ತೊಬ್ಬ ಯುವಕರು ನಮ್ಮ ಸಿ ಇ ಒ ಆದಂಥ ವರ್ಣಿತ್ ನೇಗಿ ಅವರೇ, ನಮ್ಮ ಹೊಸ ನೂತನವಾಗಿ ಬಂದಿರುವಂಥ ಅಸಿಸ್ಟೆಂಟ್ ಕಮಿಷನರ್ ಅವರೇ, ವಿನಾ ವಿನಾಯಕ್ ಅವರೇ, ಈ ಗ್ರಾಮ ಪಂಚಾಯಿತಿಯ ಶೆಟ್ಟಿಗೇರಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷನೀಯರೇ, ಹಾಗೆ ನಮ್ಮ ಅರಣ್ಯ ಇಲಾಖೆ ಅವ್ರನ್ನ ಮರೆಯೋಕೆ ಆಗೋದಿಲ್ಲ. ನಾವು ನಾನು ಪದೇ ಪದೇ ರಾತ್ರಿ ಎಲ್ಲ ಅವ್ರನ್ನೇ ನೆನೆಸ್ಕೊಳ್ಳೋದು, ನಾನು ಅರಣ್ಯ ಇಲಾಖೆಯವ್ರನ್ನೇ ನೆನೆಸ್ಕೊಳ್ಳೋದು. ಅರಣ್ಯ ಇಲಾಖೆಯ ಉನ್ನತ ಇಬ್ಬರು ಅಧಿಕಾರಿಗಳು ಕೂಡ ಬಂದಿದ್ದಾರೆ, ಡಿ ಸಿ ಎಫ್ ಅವರು ಬಂದಿದ್ದಾರೆ, ಹಾಗೆ ಎಲ್ಲ ಇಲಾಖೆಯ ಅಧಿಕಾರಿ ವರ್ಗದವರೇ, ಇಲ್ಲಿ ಸೇರಿರುವಂಥ ಎಲ್ಲ ನನ್ನ ತಾಯಿಯಂದಿರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಮಾಧ್ಯಮದ ಮಿತ್ರರೇ, ಜನಸ್ಪಂದನವನ್ನು ನಾವು ನೇರವಾಗಿ ಗ್ರಾಮಾಂತರ ಪ್ರದೇಶಕ್ಕೆ ಮನೆ ಬಾಗಿಲಿಗೆ ತಲುಪುವಂಥ ರೀತಿಯಲ್ಲಿ ಮಾಡಬೇಕು ಅಂತ ಹೇಳಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ನಿರ್ದೇಶನವನ್ನು ಕೊಟ್ಟು ಇವತ್ತು ತಾಲೂಕುವಾರು, ಮೊದಲು ಜಿಲ್ಲಾ ಮಟ್ಟದಲ್ಲಿ ಮತ್ತು ಎಲ್ಲ ತಾಲೂಕುವಾರು ಜನಸ್ಪಂದನ ಕಾರ್ಯಕ್ರಮವನ್ನು ನಡೆಸಿ ಸೂಕ್ತವಾದಂಥ ವರದಿಯನ್ನು ಸಲ್ಲಿಸಿ ಅಂತ ಹೇಳುವಂಥ ನಿರ್ದೇಶನದ ಮೇಲೆ ಇವತ್ತು ಜನಸ್ಪಂದನ ಕಾರ್ಯಕ್ರಮವನ್ನು ನಾವು ಎಲ್ಲ ತಾಲೂಕಿನಲ್ಲಿ ಮಾಡುವಂಥದ್ದನ್ನು ಮಾಡ್ತಾ ಇದ್ವಿ. ಇವತ್ತು ನಾವು ಪ ಮಡಿಕೇರಿ ತಾಲೂಕಿನಲ್ಲಿ ಈಗಾಗಲೇ ನಾಪೋಕಲ್ನಲ್ಲಿ ನಡೆಸಿ ಅದನ್ನು ಮುಗಿಸಿದ್ದೇವೆ. ಪೊನ್ನಂಪೇಟೆನಲ್ಲಿ ನಡೆಸಬೇಕಾದಾಗ ಎಲ್ಲಿ ಮಾಡೋದು ಅಂತ ಹೇಳುವಂಥದ್ದು ಒಂದು ಪ್ರಶ್ನೆ ಉದ್ಭವ ಆಯಿತು. ಬಹಳ ಸುಲಭವಾಗಿ ನಾವು ಪೊನ್ನಂಪೇಟೆನಲ್ಲಿರುವಂಥ ಕೂಡ ಸಮಾಜದಲ್ಲೋ ಮಹಿಳಾ ಸಮಾಜದಲ್ಲೋ ನಡೆಸ್ಬಿಡೋದಿತ್ತು. ಆದರೆ ಅದಾಗಬಾರ್ದು, ಜನರಿಗೆ ಹತ್ತಿರದಲ್ಲಿ ಹೋಗಿ ನಾವು ಮಾಡಬೇಕು, ಇನ್ನಷ್ಟು ಗ್ರಾಮೀಣ ಪ್ರದೇಶಕ್ಕೆ ಹೋಗಬೇಕು ಅಂತ ಹೇಳಿ ಸೂಕ್ತವಾಗಿ ಎಲ್ಲಿ ಲಭ್ಯವಿದೆ, ಯಾಕಂದರೆ ನಮಗೆ ಈ ಥರ ಒಂದು ಸಭಾಂಗಣದ ಅವಶ್ಯಕತೆ ಕೂಡ ಇರ್ತದೆ. ಅದರಿಂದ ಈ ಟಿ ಶೆಟ್ಟಿಗೇರಿ ಗ್ರಾಮದಲ್ಲಿ ಮಾಡಬೇಕು ಅಂತ ಹೇಳಿ ಅಧಿಕಾರಿಗಳೆಲ್ಲರೂ ಕೂಡ ನಿರ್ಧಾರ ಮಾಡಿದ ನಂತರ ಇಲ್ಲಿ ನಿಮ್ಮ ಹತ್ತಿರ ಬಂದು ನಿಮ್ಮ ಅಹವಾಲುಗಳನ್ನು ಸ್ವೀಕಾರ ಮಾಡಬೇಕು, ನಿಮ್ಮ ಸಮಸ್ಯೆಗಳಿಗೆ ಇಲ್ಲಿಯೇ ಸ್ಪಂದನೆಯನ್ನ ಕೊಟ್ಟು ಆದಷ್ಟು ಇವತ್ತೇ ಬಗೆಹರಿಸುವಂತ ಕೆಲಸ ಆಗಬೇಕು. ಬೇರೆದೆಲ್ಲವನ್ನ ಹದಿನೈದು ದಿನದ ಒಳಗೆ ಗಡುವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದಾರೆ, ಅದರಂತೆ ನಾವು ಬಗೆಹರಿಸಲೇಬೇಕು ಅಂತ ಹೇಳುವಂತ ಒಂದು ಚಿಂತನೆ ಮೇಲೆ ಇವತ್ತು ತಮ್ಮ ಬಾಗಿಲಿಗೆ ನಾವು ಬಂದು ಈ ಜನಸ್ಪಂದನ ಕಾರ್ಯಕ್ರಮವನ್ನು ತಂದು ನಿಮ್ಮ ಮುಂದೆ ಇಟ್ಟಿದ್ದೇವೆ. ಇಲ್ಲಿ ಕಳೆದ ನಾಲ್ಕೈದು ದಿವಸಗಳಿಂದ ಕೂಡ ಇದಕ್ಕೆ ಪ್ರಚಾರವನ್ನು ಕೊಟ್ಟು ತಾವೆಲ್ಲ ಅಹವಾಲುಗಳನ್ನ ನಮ್ಮ ತಹಶೀಲ್ದಾರ್ ಅವರ ಕಚೇರಿಗೆ ತಲುಪಿಸುವಂತ ಕೆಲಸವನ್ನ ಮಾಡಿ ಅಂತ ಹೇಳುವಂತ ಮನವಿಯನ್ನ ನಾನು ಕೂಡ ಮಾಡಿದ್ದೆ, ಪತ್ರಿಕಾ ಮಾಧ್ಯಮದ ಮೂಲಕ ಮತ್ತು ಎಲ್ಲ ಅನೌನ್ಸ್ಮೆಂಟ್ ಮೂಲಕ ಮಾಡಿದ್ದೇನೆ. ಇದರಲ್ಲಿ ಕೆಲವು ವಿಚಾರಗಳನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಸರ್ಕಾರ ಇವತ್ತೇನು ರಾಜ್ಯದಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಸ್ಥಾಪನೆ ಆಗಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿಗಳಾಗಿ ಮಾಡಿದ್ದೇವೆ. ಈ ಸರ್ಕಾರ ಜನಪರ ಇರುವಂತ ಸರ್ಕಾರ. ಇವತ್ತು ಬಹಳ ಹೆಚ್ಚು ಕಾಳಜಿಯನ್ನು ವಹಿಸಿ ನಾವು ಬಡವರ ಪರ, ಶೋಷಿತರ ಪರ, ದೀನ ದಲಿತರ ಪರ, ಅಲ್ಪಸಂಖ್ಯಾತರ ಪರ, ಹಿಂದುಳಿದ ವರ್ಗಗಳ ಪರ, ಯಾರು ಇವತ್ತು ಸಮಾಜದಲ್ಲಿ ಅವಕಾಶಗಳಿಂದ ವಂಚಿತರಾಗಿದ್ದಾರೋ ಅವರ ಪರ ಅಂತ ಬರೀ ಮಾತಲ್ಲಿ ಹೇಳಬಾರ್ದು. ನಿಮ್ಮ ಹತ್ರ ಬಂದು ನಿಮ್ಮ ಅಹವಾಲುಗಳನ್ನ ಸ್ವೀಕರಿಸಿ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತ ಹೇಳೋದ್ರಿಂದ ಇದು ಒಂದು ಕಾರ್ಯಕ್ರಮ, ನೂತನವಾದಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದರಿಂದ ತಮ್ಮೆಲ್ಲರ ಪರವಾಗಿ, ಈ ನಾಡಿನ ಸಮಸ್ತ ಜನತೆಯ ಪರವಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಹಲವಾರು ಕಾರ್ಯಕ್ರಮಗಳನ್ನ ಏನು ನಾವು ರೂಪಿಸಿದ್ದೇವೆ, ತಮ್ಗೆ ಬಂದು ಮುಟ್ಟುವಂಥದ್ದು ಕೂಡ ಆಗ್ತಾ ಇದೆ. ಅದರಲ್ಲೂ ಕೆಲವು ಸಮಸ್ಯೆಗಳಿದ್ರೆ ಅದನ್ನು ಕೂಡ ಇವತ್ತು ದಯವಿಟ್ಟು ಬಗೆಹರಿಸ್ಕೋಬೇಕು ಅಂತ ಕೂಡ ಮನವಿಯನ್ನು ಮಾಡ್ತೇನೆ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದು ಲಕ್ಷ ಹದಿನಾರು ಸಾವಿರ ಮಹಿಳೆಯರಿಗೆ ಕೊಡಗು ಜಿಲ್ಲೆಯ ಎರಡು ಕ್ಷೇತ್ರದಲ್ಲಿ ಇವತ್ತು ನೇರವಾಗಿ ತಿಂಗಳು ತಿಂಗಳಿಗೆ ಎರಡು ಸಾವಿರ ಹೋಗಿ ಮುಟ್ತಾ ಇದೆ. ಇವತ್ತು ಕೂಡ ಒಬ್ಬ ವೃದ್ಧ ಮಹಿಳೆ ನನ್ನ ಕಚೇರಿಗೆ ಬಂದಿದ್ರು. ಅಲ್ಲಿ ಬಂದಾಗ ಅವರ ಪಾಸ್ಬುಕ್ ಡಿ ಸಿ ಸಿ ಬ್ಯಾಂಕಿಗೆ ಹೋಗಿ ಕ್ರೆಡಿಟ್ ಆಗ್ತಿರುವಂಥ ಪಾಸ್ಬುಕ್ ಅನ್ನು ತೋರಿಸಿ ನನ್ನ ದುಡ್ಡನ್ನು ನಾನು ಡ್ರಾ ಮಾಡ್ತಾ ಇದ್ದೀನಿ ಅಂತ ತೋರಿಸ್ಬಿಟ್ಟು ಹೋದ್ರು. ಅಂದ್ರೆ ತಿಂಗಳು ತಿಂಗಳಿಗೆ ಬರ್ತಾ ಇರೋದು ಇದು ಸಣ್ಣ ಕಾರ್ಯಕ್ರಮ ಅಲ್ಲ, ಇದು ನಿಮಗೆ ಬಂದು ಮುಟ್ತಾ ಇದೆ, ನಿಮಗೆ ಅದರಿಂದ ಲಾಭ ಆಗ್ತಾ ಇದೆ, ನಿಮ್ಮ ಜೀವನಕ್ಕೆ ಒಂದು ಸ್ವಲ್ಪ ಸಹಾಯ ಆಗ್ತಾ ಇದೆ ಅಂತ ಹೇಳುವಂಥದ್ದು ಅತಿ ತೃಪ್ತಿಕರವಾದಂಥ ವಿಚಾರ. ನಮಗೆ ಕೂಡ ಬಹಳ ಹೆಮ್ಮೆ ಮತ್ತು ಸಂತೋಷ ಇದೆ. ಆದ್ರೆ ಇದರಲ್ಲಿ ಕೆಲವು ಲೋಪಗಳಿದ್ದಂತಲ್ಲಿ ಕ್ಯಾಂಪನ್ನು ಕೂಡ ಮಾಡಿದ್ವಿ. ಸಿ ಇ ಅವರ ನೇತೃತ್ವದಲ್ಲಿ ಕ್ಯಾಂಪನ್ನು ಕೂಡ ಮಾಡಿ ಮೂರು ಸಾವಿರ ಸಮಸ್ಯೆಗಳನ್ನ ಹೋದ್ ಸತಿ ನಾವು ಬಗೆಹರಿಸಿದ್ವಿ ಮೂರು ದಿವಸದ ಕ್ಯಾಂಪಲ್ಲಿ. ಇವತ್ತು ಕೂಡ ಅದರಲ್ಲಿ ಏನಾದ್ರೆ ಸಮಸ್ಯೆ ಇರೋರಿದ್ರೆ ತಾವು ತಮ್ಮ ಅಹವಾಲುಗಳನ್ನ ದಯವಿಟ್ಟು ಸಲ್ಲಿಸಿ ಅದರ ಲಾಭವನ್ನು ಪಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಆದ್ರೆ ಒಂದು ವಿಚಾರವನ್ನ ಹೇಳಲೇಬೇಕು ನಾನು, ಯಾಕಂದ್ರೆ ಇದು ಒಂದು ಲಕ್ಷ ಹದಿನಾರು ಸಾವಿರ ಅಂತ ಹೇಳಿದ್ರೆ ಇಲ್ಲಿಗೆ ಐವತ್ತ ಎಂಟು ಸಾವಿರ ಮಹಿಳೆಯರಿಗೆ ವಿರಾಜಪೇಟೆ ಕ್ಷೇತ್ರದಲ್ಲಿ ಸಿಗ್ತದೆ ಅಂದಾಜು ಮೇಲೆ. ಐವತ್ತೆಂಟು ಸಾವಿರ ಮಹಿಳೆಯರಿಗೆ ಅಂದ್ರೆ ಒಂದು ಕುಟುಂಬದಲ್ಲಿ ನಾಲ್ಕು ಜನ ಅಂತ ಹೇಳಿದ್ರೆ ಕ್ಷೇತ್ರದ ಇಡೀ ಜನಸಂಖ್ಯೆಗೆ ಸಿಗ್ತಾ ಇರುವಂತ ಕಾರ್ಯಕ್ರಮ. ಇದನ್ನ ತಾವೆಲ್ಲರೂ ಕೂಡ ಬಹಳ ಹತ್ರದಿಂದ ಗಮನಿಸಿ ನಿಮ್ಗೆ ಇದರ ಲಾಭ ಏನ್ ಪಡಿತಾ ಇದ್ದೀರಾ, ಅದರ ಆಶೀರ್ವಾದವನ್ನ ಯಾವ ಸರ್ಕಾರ ಇಷ್ಟೊಂದು ಕಾಳಜಿ ವಹಿಸಿ ನಿಮ್ ಜೊತೆ ನಿಂತಿದೆ ಅದು ಕೊಡಬೇಕು ಅಂತ ಹೇಳುವಂತ ಮನವಿಯನ್ನು ಕೂಡ ಇವತ್ತು ನಾನು ಮಾಡ್ತಾ ಇದ್ದೀನಿ ತಮ್ಮಲ್ಲಿ.
ಮತ್ತೆ ಅನ್ನಭಾಗ್ಯ, ಅನ್ನಭಾಗ್ಯನಲ್ಲಿ ಐದು ಕೆ ಜಿ ಆಹಾರ ಭದ್ರತಾ ಕಾಯ್ದೆಯ ಅಡಿಯಲ್ಲಿ ಬಂದ್ರೆ ಇನ್ನು ಐದು ಕೆ ಜಿ ಅನ್ನಭಾಗ್ಯದಲ್ಲಿ ನಮ್ಮ ಸರ್ಕಾರವನ್ನು ನಿಮ್ಗೆ ಕೊಡ್ತಾ ಇರುವಂತ ಕಾರ್ಯಕ್ರಮ ಇದೆ. ಅದರಲ್ಲೂ ಕೂಡ ಏನಾದ್ರು ಸಮಸ್ಯೆಗಳಿದ್ರೆ ಅದರಲ್ಲಿ ಇವತ್ತವರೆಗೂ ನಾವು ನೋಡಿದಾಗೆ ಯಾವ ಸಮಸ್ಯೆ ಕೂಡ ಇಲ್ಲ, ಸಂಪೂರ್ಣವಾಗಿ ಎಲ್ಲರಿಗೂ ಕೂಡ ಬಂದು ಹಣ ಮುಟ್ತಾ ಇದೆ. ಯಾಕಂದ್ರೆ ಅಕ್ಕಿಯನ್ನ ಕೊಡುವಂತ ಸಂದರ್ಭದಲ್ಲಿ ಕೆಲವು ವಿಚಾರಗಳು ನಡೀತು, ಅಕ್ಕಿಯನ್ನ ಕೊಡ್ಲಿಕ್ಕೆ ನಾವು ಸಂಗ್ರಹಿಸ್ಲಿಕ್ಕೆ ಆಗ್ಲಿಲ್ಲ. ಅದನ್ನ ನೇರವಾಗಿ ನೀವೇ ಕೊಂಡ್ಕೊಳ್ಳಿ ಅಂತ ಹೇಳಿ ನಿಮ್ಮ ಖಾತೆಗೆ ಬಂದು ಮುಟ್ತಾ ಇರುವಂತ ಕಾರ್ಯಕ್ರಮ ಇದೆ. ಹಾಗೂ ಅದು ಬಿ ಪಿ ಎಲ್ ಕಾರ್ಡ್ದಾರರಿಗೆ ಮಾತ್ರ. ಮತ್ತು ಶಕ್ತಿ ಯೋಜನೆಯಲ್ಲಿ ನೀವು ಉಚಿತವಾಗಿ ಬಸ್ ಪ್ರಯಾಣ ಮಾಡ್ತಾ ಇರೋದು ಇವತ್ತು ಎಪ್ಪತ್ತು ಕೋಟಿ ಮಹಿಳೆಯರು ಈ ರಾಜ್ಯದಲ್ಲಿ ಉಚಿತವಾಗಿ ಬಸ್ನಲ್ಲಿ ದೇವಸ್ಥಾನಗಳಿಗಿರ್ಬೋದು, ಮಸೀದಿಗಳಿಗಿರ್ಬೋದು, ಬೇರೆ ಬೇರೆ ಅವರ ಧಾರ್ಮಿಕ ಕ್ಷೇತ್ರಗಳಿಗಿರ್ಬೋದು, ಅವರ ಮಕ್ಕಳನ್ನ ನೋಡಕ್ಕಿರ್ಬೋದು ಅಥವಾ ಅವರ ಸಂಬಂಧಿಕರು ನೋಡ್ಲಿಕ್ಕಿರ್ಬೋದು, ಉಚಿತವಾಗಿ ಮತ್ತು ಎರಡು ಸಾವಿರ ರೂಪಾಯಿ ಜೋಬಲ್ಲಿ ಇಟ್ಕೊಂಡು ಇವತ್ತು ಪ್ರಯಾಣವನ್ನ ಈ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ. ಅದರಿಂದ ಎಪ್ಪತ್ತು ಕೋಟಿ ಮಹಿಳೆಯರು ಚ ಪ್ರಯಾಣ ಮಾಡಿದ್ದಾರೆ ಅಂತ ಹೇಳಿದ್ರೆ, ಮೂರುವರೆ ಕೋಟಿ ಜನಸಂಖ್ಯೆ ಮಹಿಳೆಯರದು ರಾಜ್ಯದಲ್ಲಿದ್ರೆ ಇಪ್ಪತ್ತು ಬಾರಿ ಒಬ್ಬೊಬ್ಬ ಮಹಿಳೆ ಉಚಿತವಾಗಿ ನಮ್ಮ ಬಸ್ಗಳಲ್ಲಿ ಪ್ರಯಾಣವನ್ನು ಇವತ್ತು ಮಾಡ್ತಾರೆ. ಇದರಿಂದ ಆರ್ಥಿಕವಾಗಿ ಕೂಡ ಸರ್ಕಾರಕ್ಕೆ ತನ್ನದೇ ಹೊರೆ ಇದ್ರೆ ತನ್ನದೇ ಆದಂಥ ಲಾಭ ಕೂಡ ಇದೆ. ಅದರಿಂದ ಇಂಥ ಕಾರ್ಯಕ್ರಮಗಳು ಇವಾಗ ನಾವು ಯುವ ನಿಧಿ ಕಾರ್ಯಕ್ರಮವನ್ನು ಹದಿನ ಹದಿನೈದನೇ ತಾರೀಕಿನಿಂದ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದೀವಿ. ಅದಕ್ಕೆ ಈಗ ನೋಂದಣಿ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಯಾರ್ಯಾರು ವಿದ್ಯಾವಂತರಿದ್ದೀರಿ ಅಂದ್ರೆ ತಾವು ಉದ್ಯೋಗ ಇಲ್ಲದೆ ಇರುವಂಥ ಪದವಿಯನ್ನು ಪಡ್ಕೊಂಡಿರೋರು, ಡಿಪ್ಲೊಮಾ ಪಡ್ಕೊಂಡಿರೋರು ಇದ್ದೀರಿ, ತಾವೆಲ್ಲರೂ ಕೂಡ ನೋಂದಣಿಯಾಗಿ ಆ ಕಾರ್ಯಕ್ರಮದ ಲಾಭವನ್ನು ಕೂಡ ತಾವು ದಯವಿಟ್ಟು ಪಡ್ಕೊಳ್ಳಿ. ಹಾಗೆ ಕೊನೆಯದಾಗಿ ನಮ್ಮ ಗೃಹಜ್ಯೋತಿ ಇನ್ನೂರು ಯೂನಿಟ್ಗಿಂತ ಕಡಿಮೆ ಇರುವಂಥ ಉಚಿತವಾಗಿ ಕೊಡ್ತಾ ಇರುವಂಥ ವಿದ್ಯುತ್ ಶಕ್ತಿ, ಈ ಇನ್ನೂರು ಯೂನಿಟ್ಗಿಂತ ಕಡಿಮೆ ವಿದ್ಯುತ್ ಶಕ್ತಿಯನ್ನು ಕೂಡ ಐವತ್ತು ಸಾವಿರಕ್ಕಿಂತ ಹೆಚ್ಚು ಕುಟುಂಬಗಳಿಗೆ, ಮನೆಗಳಿಗೆ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಲಾಭ ಸಿಕ್ಕಿದೆ. ಸರಿ ಇದೆಲ್ಲಕ್ಕ ಅರೌಂಡ್ ಫಿಫ್ಟಿ ತೌಸಂಡ್, ಐವತ್ತು ಸಾವಿರ, ಐವತ್ತು ಸಾವಿರ ಮನೆಯಲ್ಲಿ ನಾಲ್ಕು ಎಕರೆ ಎರಡು ಲಕ್ಷ ಜನ. ಇಲ್ಲಿ ಜನಸಂಖ್ಯೆ ಇರೋದೇ ಮೂರು ಲಕ್ಷ. ಜನಸಂಖ್ಯೆ ಮೂರು ಲಕ್ಷದಲ್ಲಿರೋದ್ರಲ್ಲಿ ಎರಡು ಲಕ್ಷ ಜನರಿಗೆ ಗೃಹಜ್ಯೋತಿ ಸಿಗ್ತಾ ಇದೆ, ಎರಡೂವರೆ ಲಕ್ಷ ಜನರಿಗೆ ಗೃಹಲಕ್ಷ್ಮಿ ಲಾಭ ಸಿಗ್ತಾ ಇದೆ. ಹಾಗೆ ಬಹುಶಃ ಇಡೀ ಜನಸಂಖ್ಯೆಗೆ ನೇರವಾಗಿ ಲಾಭ ಸಿಕ್ಕುವಂತದ್ದ ಕಾರ್ಯಕ್ರಮವನ್ನ ಯಾರು ರೂಪಿಸಿ ಅನುಷ್ಠಾನಕ್ಕೆ ತಂದಿದ್ರೆ ಅದು ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇದರಲ್ಲಿ ಯಾವುದೇ ರೀತಿಯಾದಂಥ ಹಿಂಜರಿಕೆ ಇಲ್ಲ. ಘಂಟಾಘೋಷವಾಗಿ ಎದೆಯನ್ನು ಮುಟ್ಟು ಇದನ್ನ ಲಾಭ ಪಡೆದವರು ಕೂಡ ಹೇಳ್ಬೇಕು, ನಾವೆಲ್ಲರೂ ಕೂಡ ಹೇಳ್ಬೇಕು. ಯಾಕಂದ್ರೆ ಯಾವ್ದು ಒಳ್ಳೇದು ಅದನ್ನ ಒಳ್ಳೇದೇ ಹೇಳ್ಬೇಕು. ಯಾವ ಕಾರ್ಯಕ್ರಮದಿಂದ ನೀವು ಇವತ್ತು ನಿಮ್ಮ ಜೀವನ ಸುಗಮಗೊಳ್ತಾ ಇದೆ ಅದನ್ನು ಒಪ್ಪಿ ನೀವು ಮಾಡಬೇಕು ಅಂತ ಹೇಳುವಂತ ಮಾತನ್ನು ಹೇಳಿ ಇವತ್ತು ಎಲ್ಲ ಇಲಾಖೆಯ ಅಧಿಕಾರಿಗಳು ಇಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೆ ನಾನು ಈ ಕ್ಷೇತ್ರದ ಜನರ ಪರವಾಗಿ ನಾನೊಬ್ಬ ಶಾಸಕನಾಗಿ ಅವ್ರಿಗೆ ಕೈ ಮುಗಿದು ಧನ್ಯವಾದಗಳನ್ನು ಕೂಡ ಸಲ್ಲಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ನಾವೆಲ್ಲರೂ ಇಲ್ಲಿ ಸೇರಿರುವಂಥವ್ರು, ವೇದಿಕೆ ಮೇಲಿರುವಂಥ, ಮುಂಭಾಗದಲ್ಲಿರುವಂಥ ಅಧಿಕಾರಿ ವರ್ಗದವರೆಲ್ಲರೂ ಕೂಡ ನಮ್ಮ ಆದ್ಯ ಕರ್ತವ್ಯ ಜನರ ಸಮಸ್ಯೆಗೆ ಸ್ಪಂದನೆಯನ್ನು ನೀಡೋದು. ನಾನು ಎಲ್ಲರೂ ಕೂಡ ಫೋನಲ್ಲಿ ದೂರವಾಣಿ ಮೂಲಕ ಕರೆ ಮಾಡಿದಾಗ ಕೂಡ ಇಷ್ಟೇ ಮನವಿಯನ್ನು ಮಾಡೋದು, ಯಾರೂ ಜನರು ಅಧಿಕಾರಿಗಳ ಹತ್ರ ಸುಮ್ಮನೆ ಬರೋದಿಲ್ಲ.
ಯಾವಾಗ ಅವ್ರ ಸಮಸ್ಯೆ ಬಗೆಹರಿಯೋದಿಲ್ಲ, ರಾತ್ರಿ ಎಲ್ಲ ಯೋಚನೆ ಮಾಡ್ತಾರೆ ಹೋಗ್ಬೇಕಾ ಬೇಡವಾ ಅಂತ. ನಾನು ಅಡ್ವೊಕೇಟ್ ಜನರಲ್ ಆಗಿ ಆರು ವರ್ಷ ಕೆಲಸ ಮಾಡಿದ್ದೀನಿ. ಎಲ್ಲ ಫಸ್ಟ್ ಡಿವಿಷನ್ ಅಸಿಸ್ಟೆಂಟ್ ಇಂದ ಹಿಡಿದು ಮುಖ್ಯ ಕಾರ್ಯದರ್ಶಿಗಳವ್ರ ಜೊತೆ ನಾನು ಸಂಪರ್ಕ ಇಟ್ಕೊಂಡು ನನ್ನ ಕಚೇರಿಗೆ ಅವ್ರು ಬಂದು ಕೆಲಸ ಮಾಡ್ತೀನಿ. ನಾನು ಇಷ್ಟೇ ಅವ್ರಿಗೆ ಮನವಿ ಮಾಡ್ತಾ ಇದ್ದೆ, ನೀವು ಬಂದಾಗ ನಾನು ನಿಮ್ಮನ್ನು ಯಾವ ರೀತಿ ಗೌರವದಿಂದ ಕಾಣ್ತೀನಿ, ನಮ್ಮ ಜನ ಬಂದಾಗ ಅವ್ರನ್ನ ಕೂಡ ಅಷ್ಟೇ ಗೌರವದಿಂದ ಕಂಡು ಅವರ ಸಮಸ್ಯೆಗೆ ಸ್ಪಂದಿಸಿ ಅಷ್ಟು ಸಾಕು, ಈ ದೇಶದಲ್ಲಿ ಜನ ಇನ್ನೇನು ಬಯಸೋದಿಲ್ಲ ಅಂತ. ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ಲಿಕ್ಕೆ ಸಾಧ್ಯ ಇಲ್ಲ, ಆದ್ರೆ ಬಗೆಹರಿಸುವಂತ ಸಮಸ್ಯೆಗಳನ್ನ ತಕ್ಷಣ ಸ್ಪಂದಿಸಿ ಬಗೆಹರಿಸಬೇಕು. ಆಗದೆ ಇರುವಂತದನ್ನ ಯಾಕಾಗಲ್ಲ ಅಂತ ಗೌರವದಿಂದ ನಮ್ಮ ಜನರಿಗೆ ತಿಳಿಸ್ಬೇಕು ಅಂತ ಹೇಳುವಂತ ಮನವಿಯನ್ನ ಈ ವೇದಿಕೆ ಮೂಲಕ ಎಲ್ಲ ಹಿರಿಯ ವಕೀಲರು, ಹಿರಿಯ ಅಧಿಕಾರಿಗಳಿದ್ದಾರೆ, ಎಲ್ಲರಿಗೂ ಕೂಡ ನಾನು ಜನರ ಪರವಾಗಿ ಮನವಿಯನ್ನ ಮಾಡ್ತಾ ಇದ್ದೀನಿ ಇವತ್ತು. ದಯವಿಟ್ಟು ನಾವೆಲ್ಲರೂ ಕೂಡ ಕೈ ಜೋಡಿಸಿ, ಸಹಕಾರ ಇಲ್ಲದೆ ಪ್ರಜಾಪ್ರಭುತ್ವ ಉಳಿಯಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲರೂ ಕೂಡ ಕೈ ಜೋಡಿಸಿ ಕೆಲಸ ಮಾಡಬೇಕು. ನೀವು ಕೂಡ ಅಧಿಕಾರಿ ವರ್ಗಗಳ ಸಮಸ್ಯೆಯನ್ನು ಕೂಡ ಅರ್ಥಕೋಬೇಕು, ಅದೇ ರೀತಿ ಸರ್ಕಾರದ ಸಮಸ್ಯೆಗಳನ್ನು ಕೂಡ ಅರ್ಥಬೇಕು. ಅದೇ ರೀತಿ ಸರ್ಕಾರ ಮತ್ತು ಅಧಿಕಾರಿಗಳು ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ಈ ಒಂದು ಸಹಕಾರದ ಸಹಭಾಗಿತ್ವದ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿ ವಿರಾಜಪೇಟೆ ಕ್ಷೇತ್ರ ಮತ್ತು ಕೊಡಗು ಜಿಲ್ಲೆನಲ್ಲಿ ಒಳ್ಳೆ ಉತ್ತಮವಾದಂತಹ ಅಧಿಕಾರಿಗಳಿದ್ದಾರೆ, ಅವರು ಒಳ್ಳೆ ಆಡಳಿತವನ್ನು ಕೊಡ್ತಾರೆ ಅಂತ ಹೇಳುವ ವಿಶ್ವಾಸ ಕೂಡ ನಮಗೆ ನನಗಿದೆ. ತಮ್ಮೆಲ್ಲರ ಸಹಕಾರವನ್ನ, ಪ್ರೀತಿ ವಿಶ್ವಾಸವನ್ನ ಬಯಸ್ತಾ ಇವತ್ತು ನೀವೆಲ್ಲ ಬಂದಿರುವಂತದ್ದನ್ನು ನೋಡಿದ್ರೆ ಬಹಳ ಬಹಳ ಅಭೂತಪೂರ್ವವಾದಂತಹ ಒಂದು ಸ್ಪಂದನೆ ಇದು, ಅಭೂತಪೂರ್ವವಾದಂತಹ ಯಶಸ್ಸು ಇವತ್ತು ಜನಸ್ಪಂದನ ಕಾರ್ಯಕ್ರಮಕ್ಕೆ ತಾವೆಲ್ಲ ಯಾರು ಭಾಗವಹಿಸಿದ್ದೀರಿ ನೋಡಿದಾಗ ಸಿಗ್ತಾ ಇದೆ. ನಾನು ನಿಮ್ಗೆಲ್ಲರೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. ನಾವು ಇಷ್ಟೊಂದು ಜನ ಬರ್ತಾರೆ ಅಂತ ಬಹುಶಃ ನಿರೀಕ್ಷಿಸಲಿಲ್ಲ. ಕ ಕುರ್ಚಿಗಳು ಸ್ವಲ್ಪ ಕೊರತೆ ಆಗ್ಬಿಟ್ಟಿದೆ, ಅದರಿಂದ ಕುರ್ಚಿಗಳನ್ನ ತರುವಂಥದ್ದನ್ನ ಮಾನ್ಯ ತಹಸೀಲ್ದಾರ್ ಅವರು ಮಾಡ್ತಾ ಇದ್ದಾರೆ. ನಾನು ಕೂಡ ಕಾರ್ಯಕ್ರಮಕ್ಕೆ ಬರ್ಲಿಕ್ಕೆ ಸ್ವಲ್ಪ ತಡ ಆಯಿತು. ಕಾರಣ ಏನು ಅಂತ ಹೇಳಿದ್ರೆ, ನನ್ನ ಮನೆಯಲ್ಲಿ ದಿನ ಜನಸ್ಪಂದನ ಕಾರ್ಯಕ್ರಮ ನಡೀತದೆ. ಅದರಿಂದ ಇಲ್ಲಿ ಬಂದಿರುವಂತ ಬಹುತೇಕ ಭಾಗ ಅಂದ್ರೆ ಒಂದು ಅರ್ಧ ಭಾಗದಷ್ಟು ಜನ ಬೆಳಗ್ಗೆ ಎಂಟು ಗಂಟೆಯಿಂದ ಏಳುವರೆಯಿಂದ ನನ್ನ ಮನೆಯಲ್ಲಿ ನನ್ನ ಕಾಯ್ತಾ ಇದ್ರು. ಅವ್ರನ್ನೆಲ್ಲ ಭೇಟಿ ಮಾಡಿ ಹೊರಡೋ ಅಷ್ಟರಲ್ಲಿ ಹತ್ತು ಕಾಲ ಆಯಿತು. ಅದರಿಂದ ಅಲ್ಲೂ ಜನಸ್ಪಂದನ ಮಾಡಿರ್ತೀನಿ. ನಾನು ಯಾವ ಕಾರಣಕ್ಕೂ ಸಮಯ ಒಂದು ನಿಮಿಷ ಕೂಡ ವ್ಯರ್ಥ ಮಾಡಲ್ಲ, ಜನರ ಜೊತೆಗಿರ್ತೀನಿ. ನಿಮ್ಮ ನಿಮ್ಮ ಒಬ್ಬ ಬ- ಒಬ್ಬ ನಿಮ್ಮ ಸಹೋದರನಂತೆ, ನಿಮ್ಮ ಮನೆಯವನಂತೆ ನನ್ನ ಕಂಡು ನಿಮ್ಮ ಸಮಸ್ಯೆಗಳಿರ್ಬೋದು, ಏನೇ ವಿಚಾರಗಳಿರ್ಬೋದು, ಅದನ್ನು ಚರ್ಚೆ ಮಾಡಿ ಬಗೆಹರಿಸಿ ಒಂದು ಆತ್ಮೀಯತೆಯ ಒಂದು ವಾತಾವರಣವನ್ನ ಈ ಕ್ಷೇತ್ರದಲ್ಲಿ ನಿರ್ಮಾಣ ಮಾಡಿ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ ನಿಮ್ಮ ಅಹವಾಲಿಗೆ ನಾವು ಸ್ಪಂದನೆಯನ್ನು ಕೊಡ್ತೀವಿ. ತಾವೆಲ್ಲರೂ ಕೂಡ ಯಾವ ರೀತಿ ಕಾರ್ಯಕ್ರಮ ನಡೀತದೆ ಅದಕ್ಕೆ ಶಿಸ್ತಿನಿಂದ ಭಾಗವಹಿಸಿ ನಿಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಜನರ ಸೇವೆಯೇ ಜನ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.